ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಬೆಳಿಗ್ಗೆ ಹಾಕಿರೋ ವಿಡಿಯೋವನ್ನ ನೋಡಿದ್ರೆ ಅನ್ಕೊಳ್ತೀನಿ. ಯಾರು ನೋಡಿಲ್ಲ ದಯವಿಟ್ಟು ನೋಡಿ, ಆದಷ್ಟು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಕಾರಣ ಅದು ಕೆ ಎ ಎಸ್ ವಿಚಾರವಾಗಿ ತುಂಬಾ ಮುಖ್ಯವಾದಂತ ವಿಡಿಯೋ. ಅಂಡ್ ಇನ್ನೊಂದು ವಿಷಯ, ನಾನು ಇತ್ತೀಚೆಗೆ ಅಂದ್ರೆ ಕೆಲವು ದಿನಗಳಿಂದ ಒಂದು ಕಮ್ಯುನಿಟಿ ಪೋಸ್ಟ್ ಅನ್ನ ಹಾಕಿದ್ದೆ. ಆ ಪೋಸ್ಟ್ ಅಲ್ಲಿ ಕೆ ಪಿ ಎಸ್ ಸಿ ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಹುದ್ದೆಗಳನ್ನ ಹೆಂಗೆ ಮಾರಾಟ ಮಾರಾಟ ಮಾಡಲಾಗುತ್ತೆ ಅಂಡ್ ಆ ಹುದ್ದೆಗಳಿಗೆ ಎಷ್ಟು ದರವನ್ನ ನಿಗದಿ ಮಾಡಿರ್ತಾರೆ, ಹೆಂಗೆ ಹರಾಜು ಪ್ರಕ್ರಿಯೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಆ, ಈ ಹಿಂದೆ ಸಿ ಐ ಡಿ ಅವರು ಒಂದು ರಿಪೋರ್ಟ್ ಅನ್ನ ನೀಡಿದ್ರು ಸರ್ಕಾರಕ್ಕೆ, ಆ ತನಿಖೆಯನ್ನ ಮಾಡಿ. ಆ ಒಂದು ತನಿಖೆಯ ರಿಪೋರ್ಟ್ ಅಲ್ಲಿ ಒಂದು ರೇಟ್ ಕಾರ್ಡ್ ಅನ್ನ ಇತ್ತು. ರೇಟ್ ಕಾರ್ಡ್ ಅಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್, ಯಾವ್ಯಾವ ಹುದ್ದೆಗಳು ಅಂದ್ರೆ ಗೆಜೆಟೆಡ್ ಪ್ರೊಬೇಷನರ್, ಗ್ರೂಪ್ ಎ ಹುದ್ದೆಗೆ ಎಷ್ಟು, ತಹಸೀಲ್ದಾರ್ ಹುದ್ದೆಗೆ ಎಷ್ಟು, ಅಂಡ್ ಗ್ರೂಪ್ ಬಿ ಹುದ್ದೆಗೆ ಎಷ್ಟು, ಕೆಲವೊಂದಿಷ್ಟು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಎಷ್ಟು, ಇಂಜಿನಿಯರಿಂಗ್ ಇಂಜಿನಿಯರ್ಸ್ ಗೆ ಸಂಬಂಧಪಟ್ಟ ಹಾಗೆ ಜೆ ಎ ಹುದ್ದೆಗಳಿಗೆ ಎಷ್ಟು, ಈ ರೀತಿ ಹಲವಾರು ಹುದ್ದೆಗಳಿಗೆ ಕೆಪಿಎಸ್ಸಿಯ ಸದಸ್ಯರು, ಅಧ್ಯಕ್ಷರು ಮತ್ತು ಕೆಲವೊಂದಿಷ್ಟು ಗೌರವಾನ್ವಿತರು ನಿಗದಿಪಡಿಸಿರುವಂತಹ ದರವನ್ನು ನೀವು, ಅದು ಹಿಂದಿನ ದರ ಬಿಡಿ, ಅದನ್ನ ನೋಡಿದ್ರು ಕೂಡ ನೀವು ಶಾಕ್ ಆಗ್ಬಿಡ್ತೀರ. ತುಂಬಾ ಜನ ಅದನ್ನ ಕೇಳಿದ್ರಿ, ಏನಿದು ನಿಜಾನ, ಈ ರೀತಿ ನಿಜವಾದ ರೇಟ್ ಕಾರ್ಡ್ ಇರುತ್ತೆ ಕೆ ಪಿ ಎಸ್ ಸಿ? ಇನ್ನು ಅಂತವ್ರನ್ನ ನಾವು ಆ, ಹರಪ್ಪ ಮೆಹೆಂಜೋದರ ಕಾಲದಲ್ಲಿ ಇರೋರು ಅಂತ ಹೇಳ್ಬೋದು. ಕಾರಣ ಈಗ ಸ ಪ್ರೆಸೆಂಟ್ ನಮ್ಮ ಒಂದು ಆ K P S C rate card ಇನ್ನೂ ಇನ್ಕ್ರೀಸ್ ಆಗಿದೆ, ಅದನ್ನ ಹೇಳಂಗಿಲ್ಲ, ಇನ್ನೂ ಜಾಸ್ತಿ ಮಾಡಿದ್ದಾರೆ. ಕಾರಣ ಎಲ್ಲಾ ದರ ಏರಿಕೆ ಆಗಿದೆಯಲ್ಲ, ಅವರು ಕೂಡ ದರ ಏರಿಕೆ ಮಾಡ್ಕೊಂಡಿದ್ದಾರೆ. ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಲೋಕಸೇವಾ ಆಯೋಗ ಅಂತಂದ್ರೆ ಅಭ್ಯರ್ಥಿಗಳಿಗೆ ಪ್ರಾಮಾಣಿಕವಾಗಿ ಹುದ್ದೆಯನ್ನು ಕೊಡಬೇಕು ಅನ್ನೋದಿರುತ್ತೆ. ಬಟ್ ಇವ್ರು ಯಾವತ್ತೂ ಆ ಕೆಲಸವನ್ನ ಮಾಡಿಲ್ಲ. ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದ್ರೆ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆಯೋದು ಅಂತಂದ್ರೆ ಒಂದ್ ರೀತಿ ಸ್ಲೋ ಪಾಯ್ಸನ್ ಅಂತ ತೆಗೆದುಕೊಳ್ಳೋದು. ಇತ್ತೀಚೆಗೆ ನಮ್ಮ ಅಜಿತ್ ಹನಮಕ್ಕನವ್ರು ಹೇಳಿದ್ರು, ಆ, ಸರ್ಕಾರಿ ನೌಕರಿ ಇರೋದು ಆತ್ಮಹತ್ಯೆಗೆ ಸಮ ಅಂತ. ಯಾಕವ್ರ ಆ ಮಾತನ್ನ ಹೇಳಿದ್ರು ಅಂತಂದ್ರೆ, ಇದೇ ರೀತಿ ಇದೆ ಪರಿಸ್ಥಿತಿ. ಒಂದ್ ರೀತಿ ಪ್ರಿಪರೇಷನ್ ಮಾಡೋದು ಆತ್ಮಹತ್ಯೆಗೆ ಸಮ ಆಗ್ಬಿಟ್ಟಿದೆ ಕೆ ಪಿ ಎಸ್ ಸಿ ಪರೀಕ್ಷೆ. ಆ ರೀತಿಯಾದಂತ ವಾತಾವರಣವನ್ನ ನಮ್ಮ ಲೋಕಸೇವಾ ಆಯೋಗ ನಿರ್ಮಿಸಿಬಿಟ್ಟಿದೆ. ಕೋಟಿ ಇದ್ರೆ ಮಾತ್ರ ನೀವು ಎಕ್ಸಾಮ್ ಪ್ರಿಪರೇಷನ್ ಮಾಡಿ. ಎಷ್ಟೋ ಜನ ಇನ್ನು ಪರೀಕ್ಷೆನೆ ಬರ್ದಿರಲ್ಲ, ಅವಾಗ್ಲೇ ಅವ್ರಿಗೆ ಭಯ ಶುರು ಆಗ್ಬಿಡುತ್ತೆ, ಎಷ್ಟು ಕೋಟಿ ಕೊಡ್ಬೇಕೋ ಏನು. ಯಾಕಂದ್ರೆ ಹಂಗ ಇದೇ ಪರಿಸ್ಥಿತಿ ಆ ರೀತಿ ನಡೀತಾ ಇದೆ. ಅಲ್ಲಿಗೆ ಬರೋ ಸದಸ್ಯರು ಕೂಡ ಏನ್ ಸುಮ್ನೆ ಬರಲ್ಲ, ಅವ್ರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡೇ ಬಂದಿರ್ತಾರೆ. ಮತ್ತೆ ಅದನ್ನೆಲ್ಲ ಅವ್ರು ತೆಕ್ಕೊಳ್ಳೋದು ಹೆಂಗೆ? ರಿಟರ್ನ್ ಬೇಕೇ ಬೇಕು ಅವ್ರಿಗೆ. ಹಂಗಾಗಿ ಅವ್ರು ಈ ಕೆಲ್ಸಕ್ಕೆ ಇಳಿತಾರೆ. ಅವ್ರೇನಾದ್ರು ಪ್ರಾಮಾಣಿಕವಾಗಿ ಆಯ್ಕೆ ಬಂದಿ ಆಯ್ಕೆ ಬಂದಿದ್ರೆ ಯಾಕೆ ಈ ಕೆಲಸವನ್ನ ಮಾಡ್ತಾ ಇದ್ರು? ಸೊ ತುಂಬಾ ಜನಕ್ಕೆ ಅದು ಅನುಮಾನ, ಇದು ನಿಜವಾಗ್ಲೂ ರೇಟ್ ಕಾರ್ಡ್ ಇದೆಯಾ ಅಂತ. ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಅದಕ್ಕೆ ಅಲ್ವಾ ಇವತ್ತು ಅದೆಷ್ಟೋ ಜನ ಬಡವ್ರ ಮಕ್ಕಳು K P S C interview ಅನ್ನ ಅಷ್ಟೊಂದು ಶಪಿಸ್ತಾರೆ. K P S C interview ಅಂತಂದ್ರೆ ಬಡವರ ಮಕ್ಕಳಿಗೆ ಶಾಪ ಅನ್ನೋ ರೀತಿ ಇದೆ. ಹಲವಾರು ಜನ ಮೊನ್ನೆ ಒಬ್ಬರನ್ನ ಮೀಟ್ ಆಗಿದೆ ಪಾಪ. ಆಕೆ ಅವ್ರಿಗೆ ನಮ್ಗಿಂತ ಸೀನಿಯರ್ ಅವರು, ಇಪ್ಪತ್ತೆಂಟು ವರ್ಷ, ಇನ್ನೂ ಕೂಡ ಎಕ್ಸಾಮ್ಸ್ ಓದ್ತಾ ಇದ್ದಾರೆ. ಎರಡು ಮಕ್ಕಳ ತಾಯಿಯವರು. ಕೆ ಪಿ ಎಸ್ ಸಿ ಹಲವಾರು ಪರೀಕ್ಷೆನ ಬರೆದಿದ್ದಾರೆ, ಕೆಲವೊಂದಕ್ಕೆ ಇಂಟರ್ವ್ಯೂ ವರೆಗೂ ಹೋಗಿ ಬಂದಿದ್ದಾರೆ. ಇಂಟರ್ವ್ಯೂ ಅಲ್ಲಿ ಅವರಿಗೆ ಶಾಪ ಆಗಿದ್ದು ದುಡ್ಡು ದುಡ್ಡು ಕೊಡ್ಬೇಕು, ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಹಲವಾರು ಹುದ್ದೆಗಳಿಂದ ರಿಜೆಕ್ಷನ್ ಆಗಿದೆ, ಅಂದ್ರೆ ಆಯ್ಕೆ ಆಗಿಲ್ಲ. ಸೊ ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಹಣದ ಪ್ರಾಮುಖ್ಯತೆ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ಕೆ ಪಿ ಎಸ್ ಸಿ ಹಲವಾರು ಪ್ರಕರಣಗಳಲ್ಲಿ ಸಾಬೀತಾಗಿದೆ. ಅಂಡ್ ಈ ಹಿಂದೆ ಸಿ ಐ ಡಿ ಕೂಡ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಕೂಡ ಕೊಟ್ಟಿದೆ. ಅಂಡ್ ರಿಪೋರ್ಟ್ ಅಲ್ಲಿ ಪ್ರತಿಯೊಂದು ಹುದ್ದೆಗೆ ಎಷ್ಟು ಹಣವನ್ನ ನೀಡಬೇಕು ಒಬ್ಬ ಅಭ್ಯರ್ಥಿ ಅನ್ನೋದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ನಾನು ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ನೋಡ್ಬೋದು ಏನೇನು ಅಂತ. ಯಾಕೆ ಈ ರೀತಿ ಇದೆ, ಈ ವ್ಯವಸ್ಥೆ ಬದಲಾಗೋದಿಲ್ವಾ ಅಂತ ಕೇಳಿದ್ರೆ, ಎಲ್ಲಿವರೆಗೂ ಕೆ ಪಿ ಎಸ್ ಸಿಗೆ ಈ ಭ್ರಷ್ಟ ಸದಸ್ಯರು ಅಧ್ಯಕ್ಷರು ನೇಮಕ ಆಗ್ತಾರೆ, ಎಲ್ಲಿವರೆಗೂ ಕೆ ಪಿ ಎಸ್ ಸಿಯ ಕಾರ್ಯದರ್ಶಿ ಅವರಿಗೆ ಸಂಪೂರ್ಣವಾದಂತ ಹಿಡಿತವನ್ನು ನೀಡಲ್ಲ ಅವರಿಗೆ ಕೆಲಸ ಮಾಡೋದಕ್ಕೆ, ಅಲ್ಲಿವರೆಗೂ ಕೂಡ ಈ ಒಂದು ಭ್ರಷ್ಟಾಚಾರ ನಿಲ್ಲಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಹಸ್ತಕ್ಷೇಪ ಈ ಕೆ ಪಿ ಎಸ್ ಸಿ ಇದ್ದೇ ಇರುತ್ತೆ. ಬಟ್ ಕೇಳಿದ್ರೆ ಅವರು ಹೇಳುವಂತದ್ದೇನು, ಅದೊಂದು ಸಾಂವಿಧಾನಿಕ ಸಂಸ್ಥೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವೇನು ಅದಕ್ಕೆ ಆರ್ಡರ್ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ. ಬಟ್ ಅಲ್ಲಿರುವಂತ ಎಲ್ಲರನ್ನ ನೇಮಿಸಿರೋರು ಇದೇ ಸರ್ಕಾರದ ಮಹಾಶಯರು. ಒಂದ್ ಸರ್ಕಾರ ಬಂದಾಗ ಒಂದೊಂದು ರೀತಿ ಮೆಂಬರ್ಸ್ ನ ಇವರು ಸೆಲೆಕ್ಟ್ ಮಾಡಿ ಕಳಿಸ್ತಾರೆ. ಹೋದವರೆಲ್ಲ ಅಲ್ಲಿ ಏನ್ ಮಾಡ್ತಾರೆ, ಇಡೀ ಕೆ ಪಿ ಎಸ್ ಸಿ ವ್ಯವಸ್ಥೆಯನ್ನ ಗಬ್ಬೆಬ್ಬಿಸ್ಬಿಟ್ಟಿದ್ದಾರೆ. ಈಗಾಗಲೇ ಅಲ್ಲಿರುವಂತ ಸದಸ್ಯರ ಪೈಕಿ ಒಬ್ಬೊಬ್ರದ್ದು ಒಂದೊಂದು ಬಣ ಟೀಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ತಮಗಿಷ್ಟು ಹುದ್ದೆಗಳು ಬೇಕು, ನಮ್ಗೆ ಈ ಡಿಪಾರ್ಟ್ಮೆಂಟ್ ಬೇಕು ಅಂತ. ಅದೇನೋ ಅಂತಾರಲ್ಲ, ಈ ಆ ಸಂತೆಯಲ್ಲಿ ಹೆಂಗೆ ವಸ್ತುಗಳನ್ನ ಮಾರಾಟ ಮಾಡ್ತಾರೆ ಹಂಗ್ ಮಾರಾಟಗಳ ಪ್ರಕ್ರಿಯೆ ನಡೆಯುತ್ತೆ. ಸೊ ಅದಕ್ಕೆ ದಯವಿಟ್ಟು ನಾನು ಹೇಳ್ತೀನಿ ಹೇಳ್ತಿರೋದಿಷ್ಟೇ, ನಾವು ಕೆ ಪಿ ಎಸ್ ಸಿ ಬಗ್ಗೆ ಸಾವಿರಾರು ಬಾರಿ ಹೋರಾಟ ಮಾಡಿದ್ರು, ಸಾವಿರಾರು ಬಾರಿ ಏನೇ ಮಾಡಿದ್ರು, ಅದರ ಮೂಲ ಬೇರೇನಿದೆ ಅದನ್ನು ಕಿತ್ತೋವರೆಗೂ ಯಾವುದೇ ಕಾರಣಕ್ಕೂ ಈ ಕೆ ಪಿ ಎಸ್ ಸಿ ಸುಧಾರಣೆಯನ್ನ ಕಾಣುವುದಿಲ್ಲ. ಅದಕ್ಕೆ ಎಲ್ಲ ಒಂದು ಅಭ್ಯರ್ಥಿಗಳು ಪ್ರತಿ ಬಾರಿ ಕೂಡ ಕೋರ್ಟ್ ಹೋದಾಗ ಇನ್ನೇನು ವಿಷಯ ನಡೆದಾಗ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಹೋರಾಟಕ್ಕೆ ಬರೋದೇ ಇಲ್ಲ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಯಾರಿಗೂ ಕೂಡ ಈ ಒಂದು ಇಂಟ್ರೆಸ್ಟ್ ಇಲ್ಲ. ಏನು ಯಾರಿಗೆ ಏನಾದ್ರೂ ಆಗಲಿ ನನಗೊಂದು ಹುದ್ದೆ ಸಿಕ್ಕರೆ ಸಾಕು ಅನ್ನೋ ಸ್ವಾರ್ಥ ಮನಸ್ಥಿತಿ ಅವ್ರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಕೂಡ ಯಾವ ಅನ್ಯಾಯ ಅಕ್ರಮಗಳು ಕೂಡ ನಿಲ್ಲೋದಿಲ್ಲ. ಸೊ ತುಂಬಾ ಜನ ರೇಟ್ ಕಾರ್ಡ್ ಬಗ್ಗೆ ಕೇಳಿದ್ರಿ, ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡೋಣ ಅಂತ ಈ ವಿಡಿಯೋ ಮಾಡಿದೆ. ಧನ್ಯವಾದಗಳು.